Hi, good morning, good morning ಎಲ್ರಿಗೂ. ಇವತ್ತು ನಾನು ನಿಮಗೆಲ್ಲರಿಗೂ ಮೀನು ಸಾಂಬಾರ್ ಜೊತೆಗೆ nirdose ರೆಸಿಪಿಯನ್ನು ಶೇರ್ ಮಾಡ್ತಿದ್ದೇನೆ ಈ ವಿಡಿಯೋದಲ್ಲಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಳೆ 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 ಬಂದಿದೆ. ಮಳೆ ಬಂದು ಧರೆ ಎಲ್ಲ ತಂಪಾಗಿದೆ. ಜೋರಾದ ಮಳೆ ಬಂದಿದೆ ಆತ. ಜೋರಾದ ಮಳೆಗೆ ನಾನು ಪ್ರೀತಿಸುತ್ತಿದ್ದ ನಮ್ಮ ಕದಳಿ ಬಾಳೆ ಗಿಡ ಬಿದ್ದಿತ್ತು. ಅದನ್ನು ಸರಿ ಮಾಡಿದ್ದಾರೆ ಸ್ವಲ್ಪ. ಅಲ್ಲಿ ಗೂಟ ಎಲ್ಲ ಕೊಟ್ಟು. ಹೋಗುವ.
ವಾಕಿಂಗ್ ಅಂತೆ. ವಾಕಿಂಗ್.
ವಾಕಿಂಗ್ ಹೋಗ್ಲಿಕ್ಕೆ ನಂಗೆ ತಿಂಡಿ ಮಾಡ್ಲಿಕ್ಕಿಲ್ವ? ಮಳೆ ಸಿಡಿಲು ಬರ್ತಿದೆ, ಸಿಡಿಲು ಸಿಡಿಲು, ಮಡಲು ಬಿದ್ದಿದೆ. ಅಮ್ಮ, ಮಳೆದು ನೀರು ಸ್ವಲ್ಪ ನಿಂತಿದೆ ಇಲ್ಲಿ ಇಲ್ಲಿ ಇಲ್ಲಿ.
ಕೆಸರುಂಟು.
ಕೆಸರು ಮೆಲ್ಲ ಹೋಗುವ ಇದೆ, ಇಷ್ಟೇ ಕೆಸರು. ಸಿಡಿಲು ಬರ್ತಿದೆ, ಸಿಡಿಲು.
ಗುಡುಗಂತ ತೆಗಿಲ್ಲ, ಗುಡುಗು.
ಗುಡುಗು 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 ಬಡಿಯಿತು, ಮೋಡ ಮುಸುಕಿತು, ಕತ್ತಲಾಯಿತು ಸುತ್ತಲೂ. ಸ್ವಲ್ಪ ಸ್ವಲ್ಪ ನೀರು ಬಂದಿದೆ, ಹೆಂಗೆ ಮಳೆ ಬಂದಿದೆ. ಜೋರು ಬಂದಿದೆ ಮಳೆ ನೋಡು, ನೀರೆಲ್ಲ ಇದಾಗಿದೆ ಇಲ್ಲೆಲ್ಲ. ಎಲ್ಲ ಬರ್ಬೇಕು ತಂಗೆ. ರೋಡಲ್ಲೆಲ್ಲ ನೀರಿದೆ, ರೋಡೆಲ್ಲ ಒಳ್ಳೆ ತೊಳೆದಾಗೆ ಆಗಿದೆ, ತೊಳೆದಾಗೆ ನೀರು ಹಾಕಿ. ಆಹಾ, ಅಲ್ಲಿ ನೀರಿದೆ, ಇಲ್ಲಿ ನೀರಿದೆ. ಇದ್ರಲ್ಲಿ ನೀರು ಹೇಗಿರುತ್ತೆ ಅಷ್ಟೇ ಇರುದು. ರಾಯರು.
ಅಂತೀನಿ
ಗಟ್ಟಿ ಹಿಡ್ಕೊ ಮಗ, ಬೀಳ್ತಿ.
ಇಲ್ಲಿ ಕಸವನ್ನು ಹಾಕಬೇಡಿ.
ಇಲ್ಲಿ ಅಲ್ಲಿ ಬಿದ್ದಿದೆ.
ಕಸವನ್ನು
ಇಲ್ಲಿ ಕಸ ಕಡ್ಡಿ ಮಣ್ಣು ಹಾಕಬಾರದು.
ಪ್ರಶಾಂತ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆ ಮೀನು ಸಾರು ಮತ್ತೆ ನೀರು ದೋಸೆ ಮಾಡ್ತಿದ್ದೇನೆ. ಎರಡು ಗಡಿ ತೆಂಗಿನಕಾಯಿ ತಗೊಂಡಿದ್ದೇನೆ. ತೆಂಗಿನಕಾಯಿದು ತೆಂಗಿನ ಹಾಲು ತೆಗೆಯೋದು. ರುಬ್ಬಿರುವ ಮಸಾಲ ಮತ್ತು ತೆಂಗಿನ ಹಾಲು ರೆಡಿಯಾಗಿದೆ. ಇದೆರಡನ್ನು ಮಿಕ್ಸ್ ಮಾಡಿ ನಾನು ಕುದಿಲಿಕ್ಕೆ ಇಡ್ತೇನೆ. ಇದೆರಡು ಮಿಕ್ಸ್ ಮಾಡುದು ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಲಿಕ್ಕೆ ಇಟ್ಟರೆ ಆಯ್ತು.
ಇದು ಬ್ಲ್ಯಾಕ್ ತವದಲ್ಲಿ ಮಾಡ್ತಾ ಇರೋದು ನಾನು. ಮುಚ್ಚಿಡು. ಅಲ್ಲಿ ಮೀನು ಸಾರು ಸಹ ಕುದೀತಾ ಇದೆ. ಇದು ನಿನ್ನೆದು ಹಿಟ್ಟಾದ ಕಾರಣ ದೋಸೆ. ಸೆಕೆಂಡ್ ದೋಸೆ ನೋಡುವ ಬರುತ್ತಾ ಅಂತ. ಇದು ಮೀನು ಡಿಸ್ಕೋ ಮೀನು. ಇದ್ರ ತಲೆ ಮತ್ತು ಒಂದು 4 ಪೀಸ್ ಅಷ್ಟೇ ನಾನು ಒಳ್ಳೆ ಪೀಸ್ ಹಾಕ್ತೇನೆ, ಮತ್ತೆ ಫ್ರೈಗೆ ಇಡ್ತೇನೆ ನಾನು. ತಲೆ ತಲೆ. ಇನ್ನು ದೋಸೆ ಸರಿ ಉಂಟು.
ಮಗು ಇದ್ದಾರಲ್ಲ, ಅದರಲ್ಲಿ ಒಂದು ಇದು ಉಂಟಲ್ಲ, ಅದು
ಈ ದೋಸೆ ಸರಿ ಒಂದಿಜ್ಜಾರದ್ದೆ ಏಪಲ ದೋಸೆ ಸರಿ ಆಯ್ತು.
ಜಾಸ್ತಿ ಮಾಡೋಣ ಆಂಟಿ.
ತವ ಇಟ್ಟದ್ದು ಸರಿಯಾಗಿಲ್ಲ ಅನ್ಕೊಳ್ತೇನೆ, ಅದಕ್ಕೆ ಸರಿ ಆಗ್ತಾ ಇಲ್ಲ. ಇಟ್ಟೆ ಸರಿ ಬರುತ್ತೆ ನೋಡಿ. ಮೀನು ಸಹ ತಿನ್ನುದಿಲ್ಲ, ತಲೆ ಸಹ ತಿನ್ನುದಿಲ್ಲ. ಅವರಿಗೆ ನಾನು ಇದು 3 ಪೀಸ್ ಇಟ್ಟಿದ್ದೇನೆ. ಅದು ಮಸಾಲ ಕುದಿ ಬಂದ ಮೇಲೆ ಮೀನು ಹಾಕಿದ್ರೆ ಆಯ್ತು, ಅಲ್ಲಿಗೆ ಅಷ್ಟೇ. ಇದು ಇವಾಗ ಸ್ವಲ್ಪ ಸರಿ ಬರ್ತದೆ ದೋಸೆ. ಇದು 3 ವೇಸ್ಟ್, ಸರಿ ಆಗ್ಲಿಲ್ಲ, ಅದಕ್ಕೆ ನಾನು ಅದು ಬಿಸಾಕ್ತೇನೆ. ಸ್ವಲ್ಪ ವೇಸ್ಟ್ ಆಯ್ತು. ಜೀವನದಲ್ಲಿ ಉಂಟಲ್ಲ ನೋಡಿ, ಈ ರೀತಿ ತಪ್ಪುಗಳೆಲ್ಲ ಆಗ್ತದೆ, ಚಿಕ್ಕ ಚಿಕ್ಕ ತಪ್ಪುಗಳು. ಇದೇ ತಪ್ಪು ನಮ್ದು ಪರ್ಮನೆಂಟ್ ಅಂತ ಇಲ್ಲ ಅನ್ಕೊಳ್ಬಾರ್ದು. ಲೈಫಲ್ಲಿ ನೋಡಿ, ನಾನಿವಾಗ 3 ದೋಸೆ ತಪ್ಪಾಯ್ತು, ಆಯ್ತು, ಹಾಗಂತ ನಾವು ಸೋತಿದ್ದೇವೆ ಅಂತ ಕುತ್ಕೊಳ್ಳಿಕ್ಕಾಗುತ್ತಾ? ಇಲ್ಲಲ್ಲ, ದೋಸೆ ಮಾಡ್ಲೇಬೇಕು. ಲೈಫಲ್ಲಿ ಎದ್ದು ಬಿದ್ದು ಎದ್ದೇಳಲೇಬೇಕು. ಹಂಗೆ ಜೀವನ ಸಹ ಅಷ್ಟೇ, ಎಲ್ಲನೂ ಅಷ್ಟೇ. ಇವಾಗ ನೋಡಿ ಪರ್ಫೆಕ್ಟ್ ಆಗಿರ್ತದೆ ದೋಸೆ. ಮತ್ತೆ ದೋಸೆ ಮಾಡುವಾಗ ದೋಸೆ ಗ್ಯಾಸಲ್ಲೆಲ್ಲ ರಟ್ತದೆ ನಮ್ಗೆ. ಅಂದ್ರೆ ಜಾಸ್ತಿ ನಾನು nirdose ಮಾಡುದು, ನಾನು ಜಾಸ್ತಿಯಾಗಿ nirdose ಮಾಡ್ತೇನೆ. ನಾನು ಜಾಸ್ತಿಯಾಗಿ nirdose ಅಂದ್ರೆ ನನ್ನ ಹಸ್ಬೆಂಡಿಗೆ nirdose ಅಂದ್ರೆ ತುಂಬಾ ಇಷ್ಟ. ಒಂದು ಚಪಾತಿ ಒಂದು nirdose, ಎರಡರಲ್ಲಿ ಒಂದೇ ಮಾಡುದು ನಾನು. ಒಂದು ದಿನ ಚಪಾತಿ ಮಾಡಿದ್ರೆ ಒಂದು ದಿನ nirdose ಮಾಡ್ತೇನೆ. ಮತ್ತೆ ಬೇರೆ ತಿಂಡಿ ಎಲ್ಲ ನಾನು ಮಾಡುದಿಲ್ಲ, ಕಡಿಮೆ. ಮತ್ತೆ ಮಕ್ಕಳು ಸಹ ದೋಸೆ ಇಷ್ಟ ಅಂತ ಹೇಳಿದ್ರು, ಹಾಗೆ ನಾನು ದೋಸೆ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಬೆಳಿಗ್ಗೆ ಮಾಡ್ತಿದ್ದೇನೆ ನಾನು. ಮತ್ತೆ ಇವತ್ತು ಬೆಳಿಗ್ಗೆ ಫುಲ್ಲು ಮಳೆ ಬಂದಿತ್ತು, ಮಳೆ ಮಳೆ ಮಳೆ. ಮತ್ತೆ ಕರೆಂಟ್ ಇರ್ಲಿಲ್ಲ, ಪವರ್ ಇರ್ಲಿಲ್ಲ, ಗೊತ್ತಾಯ್ತಾ? ಪವರ್ ಇರೋದಕ್ಕೆ ಸ್ವಲ್ಪ ಲೇಟ್ ಆಯ್ತಾ ಅಂತ ಹೇಳಿದ್ರೆ 8 ಗಂಟೆಗೆ ಪವರ್ ಬಂತು. ಹಾಗೆ ನಾನು ಇವಾಗ ಮಸಾಲೆ ಎಲ್ಲ ಕಡೆದದ್ದು. ಇವಾಗ ನೋಡಿ ಪರ್ಫೆಕ್ಟ್ ದೋಸೆ ಬಂದಿರ್ತದೆ. ವೆಯ್ಟ್ ನೋಡಿ, ಕ್ಲಿಯರ್ ಆಗಿ ಎದ್ದೇಳ್ತಿದೆ ನೋಡಿ, ಕಾಣ್ತಿದೆಯಾ? ಹಿಂಗೆ ಇದು ಹೀಗೆ ಡಬಲ್ ತೆಗಿಬಹುದು. ನಾನು ಈ ತರ ಫೋಲ್ಡ್ ಮಾಡ್ತೇನೆ, ಈ ರೀತಿ ಈ ರೀತಿ ತೆಗೆಯುವುದು. ನಾನು ತೆಗೆದು ಹಾಕುದು ಇದರಲ್ಲಿ ನೋಡಿ. ಇಷ್ಟೇ ದೋಸೆ. ದೋಸೆ ಏನಿಲ್ಲ. ಇವತ್ತು ಸ್ವಲ್ಪ ಸರಿ ಬರ್ಲಿಲ್ಲ ಏನು ಅಂತ ಹೇಳಿದ್ರೆ, ನಾನು ಇದು ದೋಸೆದು ಕಾವಲಿ ಅಲ್ಲ, ಇದು ತವ. ಮತ್ತೆ ಇದು ಅದರಲ್ಲಿ ಒಳ್ಳೆ ಆಗುದಿಲ್ಲ ದೋಸೆ. ಕಾವಲಿಯಲ್ಲಿ ಮಾಡ್ಬೇಕು, ನನ್ನ ಕಾವಲಿಯಲ್ಲಿ ಎದ್ದೇಳುದಿಲ್ಲ ದೋಸೆ. ಮೀನು ಸ್ವಲ್ಪ ಜಾಸ್ತಿ, ಒಂದು 2-3 ನಿಮಿಷ ಕುದಿದ್ರೆ ಸಾಕು. ಬಟ್ ಇದು ತಲೆ ಇದೆ, ಪ್ಲಸ್ ಎಂತ ಅಂತ ಹೇಳಿದ್ರೆ ಗ್ಯಾಸ್ ನಾನು ತುಂಬಾ ಸ್ಲೋ ಇಟ್ಟಿದ್ದೇನೆ, ಗೊತ್ತಾಯ್ತಾ? ಸ್ಲೋ ಆಗಿ ಬೇಯಲಿ ಅಂತ ಒಳ್ಳೆ, ಅದಕ್ಕೋಸ್ಕರ ಇಷ್ಟು ಕುದಿಸ್ತಿದ್ದೇನೆ. ಅದು ಮೀನನ್ನು ಇಷ್ಟು ಸ್ವಲ್ಪ ಹೊತ್ತು ಕುದಿದ್ರೆ ಅದು ಬೇಗ ಬೇಯ್ತದೆ. ಮತ್ತೆ ಕೆಲವಿದು ಮೀನೆಲ್ಲ ಉಂಟಲ್ಲ, ಅದು ಇದಾಗ್ತದೆ ಅಂತ ಹೇಳ್ತಾರೆ, ಪುಡಿ ಪುಡಿ ಆಗ್ತದೆ. ಅಂತ ಮೀನೆಲ್ಲ ನೋಡಿ ಕುದಿಸ್ಬೇಕು. ನನ್ನ ಹಾಗೆ ನೀವು ತುಂಬಾ ಹೊತ್ತು ಕುದಿಸಿದ್ಲು ಅಂತ ಕುದಿಸ್ಲಿಕ್ಕೆ ಹೋಗ್ಬೇಡ, ಅದೆಲ್ಲ ಮುಳ್ಳು ಬೇರೆ ಮಾಂಸ ಬೇರೆ ಆಗ್ತದೆ, ಗೊತ್ತಾಯ್ತಾ? ಅದಕ್ಕೆ ಈ ರೀತಿ ಇವಾಗ ದೋಸೆ ಪರ್ಫೆಕ್ಟ್ ಆಗಿ ಬರ್ತೇನೆ. ಜೀವನದಲ್ಲಿ ಕಷ್ಟ ನೋವುಗಳು ಸಹಜ ಅಲ್ವಾ? ಎಲ್ಲಾನು ಸಹಿಸ್ಕೊಂಡು. ನಿಜ ಹೇಳ್ಬೇಕಾದ್ರೆ ಉಂಟಲ್ಲ, ನಾನು ಮನೆಯಲ್ಲಿ ಆಚೆದ ಕಡ್ಡಿ ಈಚೆ ಇಡ್ತಿರ್ಲಿಲ್ಲ. ನನ್ನ ತಾಯಿ ಮನೆಯಲ್ಲಿ ಎಲ್ಲಿ ಎಲ್ಲ ಸಹ ಮಾಡ್ಬೇಕು. ಬೇಜಾರಿದೆ, ಆದ್ರೆ ಖುಷಿನೂ ಇದೆ. ಲೈಫ್ ಲಾಂಗ್ ತವರ ಮನೆಯಲ್ಲಿ ಇರ್ಲಿಕ್ಕೆ ಆಗುದಿಲ್ಲಲ್ಲ ಮನುಷ್ಯರು, ಹೌದಲ್ಲ? ಹುಡುಗಿಯರು ಲೈಫ್ ಲಾಂಗ್ ತವರ ಮನೆಯಲ್ಲಿ ಇರ್ಲಿಕ್ಕೆ ಆಗುತ್ತಾ? ಇಲ್ಲಲ್ಲ. ಒಂದಲ್ಲ ಒಂದು ದಿನ ಮದುವೆ ಆಗ್ಲೇಬೇಕು, ನಮ್ಮ ಅದು ಅಂತ ಸಂಸಾರ ಸ್ಟಾರ್ಟ್ ಮಾಡ್ಲೇಬೇಕು. ಹಾಗೆ ಮತ್ತೆ ನಿಮ್ಗೆಲ್ಲ ಏನ್ ತಿಂಡಿ ಕಮೆಂಟ್ ಮಾಡಿ ಆಯ್ತಾ? ಹೇಗಿದ್ದೀರೆಲ್ಲ? ಮಳೆ ಬಂದಿತ್ತಾ ನಿಮ್ಮ ಆಚೆ ಎಲ್ಲ?
ನಮ್ಮಾಚೆ ಮಳೆ ಬಂದಿತ್ತು, ಫಸ್ಟ್ ಟೈಮ್ ಮಳೆ ಬಂದದ್ದು. ಆದ್ರೆ ನಂಗೆ ನೋಡ್ಲಿಕ್ಕೆ ಆಗ್ಲಿಲ್ಲ ಆಯ್ತಾ. ಅದು ಬೆಳಿಗ್ಗೆ 5 ಗಂಟೆಗೆ 4 ಗಂಟೆ ಈ ರೇಂಜಿಗೆ ಬಂದಿದೆ ಮಳೆ. ಅಷ್ಟೊತ್ತಿಗೆ ನಾನು ಮಲಗಿದ್ದೆ. ಎದ್ರೆ ಸಹ ಅದು ಕ್ಲಿಯರ್ ಆಗಿ ಕಾಣುದು, ಕತ್ತಲೆ ಕತ್ತಲೆಲ್ಲ ಇರ್ತದಲ್ಲ ಹಾಗೆ. ಮತ್ತೆ ಒಂದು ಬಾಳೆ ಗಿಡ ಬಿದ್ದಿದೆ ನಮ್ದು. ಖುಷಿ ಆಯ್ತು. ಬಟ್ ಇದೇ ರೀತಿ ಕಂಟಿನ್ಯೂ ಆಗಿ ಒಂದು 2-3 ದಿನ ಮಳೆ ಬಂದ್ರೆ ಒಳ್ಳೇದು, ಇಲ್ಲದಿದ್ರೆ ಅದು ಶೆಕೆಯಲ್ಲಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ. ಮೊದಲೇ ಶೆಕೆ. ದೋಸೆ ಬೇಯಲಿಕ್ಕೆ ಜಾಸ್ತಿ ಟೈಮ್ ಬೇಡ, ಒಂದೆರಡು ಸೆಕೆಂಡ್ ಸಾಕು, ಅಷ್ಟರಲ್ಲಿ ಅದು ಬೇಯ್ತದೆ. ಯಾಕಂತ ಹೇಳಿದ್ರೆ ಅದು ತೆಳುವಲ್ಲ ದೋಸೆ, ಹಾಗೆ.
ಜ್ಯೂಸ್ ಮಾಡ್ತಿದ್ದೇನೆ, ಚಿಪ್ಪಡ್ ಚಿಪ್ಪಡ್ ಇದು ಅಷ್ಟು ತೆಗ್ದಿದ್ದೆ. ನಿನ್ನೆ ಅರ್ಧ ಮಾಡಿದ್ದೆ, ಇವತ್ತು ಅರ್ಧ ಮಾಡ್ತಿದ್ದೇನೆ. ಇದಕ್ಕೆ ಎಲ್ಲ 2 ಚಮಚ ಸಕ್ಕರೆ ಮತ್ತು ಹಾಲು ಇದು ಹಾಕಿ ಮಿಕ್ಸ್ ಮಾಡಿ. ಹಾಲು ಇಷ್ಟೇ ಬೇಕು ಅಂತಿಲ್ಲ, ಸ್ವಲ್ಪ ಜಾಸ್ತಿ ಸಹ ಹಾಕ್ಬೋದು. ಸಕ್ಕರೆ ಹಾಕಿ ಮಿಕ್ಸ್ ಮಾಡೋದು, ಕುಡಿಯೋದು ಅಷ್ಟೇ. ಐಸ್ ಕ್ಯೂಬ್ ಹಾಕೋದು ಇದ್ರೆ ಇಷ್ಟೇ.
ಚಿಪ್ಪಡ್ ಜ್ಯೂಸ್ ರೆಡಿ.
ಒಳ್ಳೆ. ತಂಗಿ ಬೇಕಾ? ಆರಾಧ್ಯ ಬೇಕಾ? ಚಿಪ್ಪಡ್ ಜ್ಯೂಸು ಬೇಕಾ? ಬಾ ಮಾಡು. ಮಕ್ಕಳು ದೋಸೆ ತಿಂತಿದ್ದಾರೆ. ಒಬ್ಬಳು ತಲೆ ಕೂದಲು ಕಟ್ಟಲಿಲ್ಲ, ಇನ್ನೊಬ್ಳು ಕಟ್ಟಿದ್ದಾಳೆ. ಒಂದು ರಾಯರು, ಒಬ್ಬಳು ಜೇನುತುಪ್ಪದಲ್ಲಿ ತಿನ್ನುದು, ಮೀನ್ ಸಾರು ತಗೊಳ್ಳಿಲ್ಲ. ಅಲ್ಲಿ ದೊಡ್ಡವಳು. ಏನು ತಿಂತಿದ್ದೀರಾ ಆರಾಧ್ಯ?
ದೋಸೆ.
ದೋಸೆ ಯಾವ್ದ್ರಲ್ಲಿ ತಿಂತಿದ್ದೀರಿ? ತಂಗಿ ಯಾವ್ದ್ರಲ್ಲಿ ತಿಂತಿದ್ದೀರಿ? ಮೀನ್ ಸಾರಲ್ಲಿ. ಮಗು ಏನಿಲ್ಲ, ಎಷ್ಟೇ ಹೀಗೆ ಕೂತಿದ್ದಾರೆ ಕೆಳಗಡೆ.